ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ವಿಶೇಷ ಕತೆ ಕೇಳೋಣ. ಇದು ಪ್ರತ್ಯಂಗಿರಾ ದೇವಿಯ ಕತೆ. ನರಸಿಂಹನ ಕೋಪವನ್ನೇ ಶಮನ ಮಾಡಿದ, ದುಷ್ಟಶಕ್ತಿಗಳನ್ನು ನಾಶ ಮಾಡಿದ ತಾಯಿ. ಹಾಗಾದರೆ ಶುರು ಮಾಡೋಣ. ಭಕ್ತರೇ, ಇಂದು ನಾನು ನಿಮಗೆ ಒಂದು ದಿವ್ಯವಾದ ಕತೆ ಹೇಳಲಿದ್ದೇನೆ. ಇದು ಪ್ರತ್ಯಂಗಿರಾ ದೇವಿಯ ಕತೆ. ಒಂದಾನೊಂದು ಕಾಲದಲ್ಲಿ ಲೋಕವನ್ನೇ ನಡುಗಿಸಿದ ಘಟನೆ ಆಯಿತು. ಹಿರಣ್ಯಕಶಿಪುವನ್ನು ಕೊಂದ ಮೇಲೆ ನರಸಿಂಹನ ಕೋಪ ಶಮನವಾಗುತ್ತಿರಲಿಲ್ಲ. ಅವನ ಕಣ್ಣುಗಳಿಂದ ಬೆಂಕಿ ಹೊಮ್ಮುತ್ತಿತ್ತು. ಅವನ ಗರ್ಜನೆಯಿಂದ ದಿಕ್ಕುಗಳೇ ನಡುಗುತ್ತಿತ್ತು. ದೇವತೆಗಳು, ದೇವಿಯರು ಸಹ ಏನೂ ಮಾಡಬೇಕು ಎಂದು ತಿಳಿಯದೆ ಭಯದಿಂದ ನಿಂತಿದ್ದರು. ಅಷ್ಟೊಂದು ಉಗ್ರ ರೂಪ, ಮುಂದೆ ಯಾರೂ ನಿಲ್ಲಲಾರರು. ಆಗ ಒಂದು ದೇವಿಶಕ್ತಿ ಲೋಕವನ್ನು ಉಳಿಸಲು ನಿರ್ಧರಿಸಿತು. ನರಸಿಂಹನ ಕೋಪ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಗುತ್ತಿತ್ತು. ದೇವರುಗಳ ಪ್ರಾರ್ಥನೆಗೂ ಕಿವಿಗೊಡುತ್ತಿರಲಿಲ್ಲ. ಲಕ್ಷ್ಮೀದೇವಿಯ ಸಹ ಅವನ ಬಳಿ ಹೋಗಲು ಹೆದರುತ್ತಿದ್ದರು. ಆಗ ಆದಿ ಪರಮೇಶ್ವರನ ತೃತೀಯ ಕಣ್ಣಿನಿಂದ ಮತ್ತು ಆದಿ ಪರಾಶಕ್ತಿಯ ಮಹಾಶಕ್ತಿಯಿಂದ ಒಂದು ಅತಿ ದಿವ್ಯ ರೂಪ ಪ್ರತ್ಯಕ್ಷವಾಯಿತು. ಸಿಂಹದ ಮುಖ, ದಿವ್ಯ ತಾಯಿಯ ದೇಹ, ಉಗ್ರ ಕಣ್ಣುಗಳು, ಕೈಯಲ್ಲಿ ಆಯುಧಗಳು, ಮತ್ತೊಂದು ಕಡೆ ಕಮಲದ ಶಾಂತಿ. ಸಿಂಹದ ಮೇಲೆ ಕುಳಿತಿದ್ದ ಅವಳು ಮತ್ತಾರೂ ಅಲ್ಲ, ಪ್ರತ್ಯಂಗಿರಾ ದೇವಿ. ಅವಳು ನರಸಿಂಹನ ಮುಂದೆ ಪ್ರತ್ಯಕ್ಷಳಾದಳು. ಯುದ್ಧ ಮಾಡಲಿಲ್ಲ, ಗರ್ಜಿಸಲಿಲ್ಲ. ಆದರೆ ಅವಳ ದೃಷ್ಟಿಯೇ ನರಸಿಂಹನ ಉರಿಯುತ್ತಿದ್ದ ಕೋಪವನ್ನು ನಿಧಾನವಾಗಿ ಶಮನಗೊಳಿಸಿತು. ನರಸಿಂಹನು ಕೊನೆಗೆ ಶಾಂತನಾದನು. ಅವನ ಹೃದಯದಲ್ಲಿ ಮೃದುತ್ವ ತುಂಬಿತು. ಅವನು ತಲೆ ಎತ್ತಿ ನೋಡಿದ. ಇವಳೇ ಪರಮಾಶಕ್ತಿ, ಎಲ್ಲರಿಗೂ ತಾಯಿ ಎಂದು ವಂದನೆ ಸಲ್ಲಿಸಿದ. ತಾಯಿ ಹೊರಹೊಮ್ಮಿದಾಗ ಅವಳನ್ನು ಸ್ಮರಿಸಲು ಈ ಮಂತ್ರವನ್ನು ಜಪಿಸಿದ್ದಾರೆ. ನಿಮಗಾಗಿ ಆ ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೇನೆ. ಈ ಮಂತ್ರವನ್ನು ಭಕ್ತಿಯಿಂದ ಓದಬೇಕು. ಈ ಮಂತ್ರವನ್ನು ಪಠಿಸಿದರೆ ಪ್ರತ್ಯಂಗಿರ ತಾಯಿ ದುಷ್ಟ ಶಕ್ತಿಗಳನ್ನು ಓಡಿಸಿ ಭಕ್ತರನ್ನು ಕಾಪಾಡುತ್ತಾಳೆ ಅಂತ ನಂಬುತ್ತಾರೆ. ಆ ದಿನದಿಂದಲೇ ಪ್ರತ್ಯಂಗಿರಾ ದೇವಿಯನ್ನು ದುಷ್ಟಶಕ್ತಿಗಳನ್ನು ನಾಶ ಮಾಡುವ, ಭಕ್ತರನ್ನು ಕಾಪಾಡುವ ತಾಯಿಯಾಗಿ ಎಲ್ಲರೂ ಪೂಜಿಸುತ್ತಿದ್ದರು. ಅವಳ ಆರಾಧನೆಗೆ ಪ್ರಸಿದ್ಧವಾದದ್ದು ಪ್ರತ್ಯಂಗಿರ ಹೋಮ. ಅದರಲ್ಲೂ ಕೆಂಪು ಮೆಣಸಿನಕಾಯಿಗಳನ್ನು ಅಗ್ನಿಗೆ ಅರ್ಪಿಸುತ್ತಾರೆ. ಅದು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಸುಟ್ಟು ಹಾಕಿ ಭಕ್ತರ ಜೀವನದಲ್ಲಿ ಶಾಂತಿ ತರಲು ಪ್ರತೀಕ. ಅವಳ ರೂಪ ಉಗ್ರವಾದರೂ ಒಳಗೆ ತಾಯಿಯ ಕರುಣೆ ತುಂಬಿದೆ. ಭಕ್ತಿಯಿಂದ ಅವಳನ್ನು ಸ್ಮರಿಸಿದವರು ಯಾವ ಅಪಾಯದಲ್ಲಿದ್ದರೂ ಅವಳು ಅವರನ್ನು ರಕ್ಷಿಸುತ್ತಾಳೆ. ಭಕ್ತರೇ, ಪ್ರತ್ಯಂಗಿರ ತಾಯಿ ನಮಗೆ ಹೇಳುವ ಪಾಠವೇನೆಂದರೆ, ತಾಯಿ ಯಾವಾಗಲೂ ಮೃದು ಸ್ವಭಾವದಲ್ಲೇ ಇರುವುದಿಲ್ಲ. ಕೆಲ ಸಮಯದಲ್ಲಿ ದುಷ್ಟರನ್ನು ನಾಶ ಮಾಡಲು ಉಗ್ರರೂಪ ತಾಳುತ್ತಾಳೆ. ಆದರೆ ಆ ಕೋಪದ ಹಿಂದೆ ಸದಾ ತಾಯಿಯ ಪ್ರೀತಿ, ಕರುಣೆ, ರಕ್ಷಣೆ ಅಡಗಿದೆ. ಅದರಿಂದ ನಾವು ಯಾವಾಗಲೂ ಸತ್ಯ, ಧರ್ಮದ ದಾರಿಗೆ ನಡೆಯೋಣ. ಆಗ ಪ್ರತ್ಯಂಗಿರ ತಾಯಿಯ ಅನುಗ್ರಹ ನಮ್ಮೊಡನೆ ಸದಾ ಇರುತ್ತದೆ.
ಹೀಗಾಗಿ ಸ್ನೇಹಿತರೆ, ಪ್ರತ್ಯಂಗಿರಾ ತಾಯಿ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಭಕ್ತರನ್ನು ಕಾಪಾಡಿದಳು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಹೊಸ ಕಥೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.